ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸರಿಯಾಗಿ ಯಾರಿಗೆ ನಿದ್ರೆ ಬರ್ತಾ ಇಲ್ಲ ಮತ್ತು ನಿಶಕ್ತಿ ಫೀಲ್ ಆಗ್ತಾ ಇದ್ದೀರಿ, ನಿರುತ್ಸಾಹ ಇದೆ ಅನ್ನುವಂಥವರಿಗೆ ಒಂದು ಮುದ್ರೆ ತಿಳಿದುಕೊಳ್ಳೋಣ. ಅದರ ಹೆಸರು ಶಕ್ತಿ ಮುದ್ರೆ ಅಂತ ಕರಿತೀವಿ. ಮತ್ತು ಇನ್ನೊಂದು ಹೆಸರು ನಾನೇ ಕೊಟ್ಟಿದ್ದೀನಿ, ನಿದ್ರಾ ಪ್ರಚೋದಕ ಮುದ್ರೆ ಅಂತ ಅದಕ್ಕೆ ಹೆಸರಿಟ್ಟಿದ್ದೀನಿ. ಅದನ್ನು ಮಾಡೋದು ಹೇಗೆ ಅಂದರೆ ನೋಡಿ, ಮೊದಲು ನಿಮ್ಮ ಹೆಬ್ಬೆಟ್ಟನ್ನು ಮಡಚಿ, ಹೆಬ್ಬೆಟ್ಟು, ನಂತರ ಅದರ ಮೇಲೆ ನಿಮ್ಮ ತೋರು ಬೆರಳು ಮತ್ತು ಮಧ್ಯದ ಬೆರಳು ಇಡಿ. ನಂತರ ನಿಮ್ಮ ಉಂಗುರ ಬೆರಳನ್ನು ಇನ್ನೊಂದು ಉಂಗುರ ಬೆರಳನ್ನು ಸೇರಿಸಿ, ಅದೇ ರೀತಿ ಕಿರುಬೆರಳು ಸೇರಿಸಿ, ನಂತರ ಈ ರೀತಿ ನೋಡಿ, ಈ ರೀತಿ ಮಾಡಿ, ಹೀಗೆ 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 ಮಾಡಬೇಕು. ಹೀಗೆ ಹೀಗೆ ಮಾಡಿಬಿಟ್ಟು ಈ ಥರ ಇಟ್ಕೊಳ್ಳಿ, ನಮಸ್ಕಾರ ಸ್ಥಿತಿಯಲ್ಲಿ ಈ ಥರ ಇಟ್ಕೊಳ್ಳಿ. ಒಂದು 3-4 ನಿಮಿಷ ಮಾಡಿದರೆ ಸಾಕು, ನಿಮಗೆ ಶಕ್ತಿ ಬಂದಂತಹ ಅನುಭವ ಆಗುತ್ತೆ. ಒಂದು 3-4 ನಿಮಿಷ ಸಾಕಾಗುತ್ತೆ. ನಂತರ ನೀವು ಅಲ್ಲಿಗೆ ನಿಲ್ಲಿಸಿದರೆ ಸಾಕಾಗುತ್ತೆ. ರಾತ್ರಿ ಹೊತ್ತು ನಿಮಗೆ ನಿದ್ರೆ ಬರ್ತಾ ಇಲ್ಲ, ಸೊ ಇದನ್ನು ಈ ರೀತಿ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ರೆ ಒಂದು 5-6 ನಿಮಿಷ ಸಾಕಾಗುತ್ತೆ. ಒಳ್ಳೆ ನಿದ್ರೆ ಬಂದಂಥ ಒಂದು ನಿಮಗೆ ಫೀಲ್ ಆಗುತ್ತೆ. ಆಗ ಮುದ್ರೆ ಮಾಡೋದು ನಿಲ್ಲಿಸಿಬಿಟ್ಟು ತಕ್ಷಣ ನೀವು ಮಲಗಿಬಿಟ್ರೆ ಗಾಢ ನಿದ್ರೆ ನಿಮ್ಮದಾಗುತ್ತೆ. ಸೊ ಇದನ್ನು ಶಕ್ತಿ ಮುದ್ರೆ ಅಂತ ಕರೀತಾರೆ ಮತ್ತು ನಿದ್ರಾ ಪ್ರಚೋದಕ ಮುದ್ರೆ ಅಂತಲೂ ಕೂಡ ಇದನ್ನು ಕರೀತಾರೆ. ಒಳ್ಳೆ ನಿದ್ರೆ ಬರಲಿಕ್ಕೆ ಸಹಕಾರಿಯಾಗುತ್ತೆ, ನಿರುತ್ಸಾಹ ದೂರ ಆಗಿ ಉತ್ಸಾಹ ನಿಮ್ಮದಾಗತ್ತೆ. ನಿದ್ರಾ ಪ್ರಚೋದಕ ಮುದ್ರೆ ಅಥವಾ ಶಕ್ತಿ ಮುದ್ರೆ. ಸೊ ಇದು ಅದ್ಭುತವಾದ ಒಂದು ಲಾಭವನ್ನು ತಂದುಕೊಡುತ್ತೆ. ಈ ನಮ್ಮ ಈ ಪೆಲ್ವಿಕ್ ರೀಜನ್ ಇರುತ್ತೆ ನೋಡಿ, ಈ ಕೆಳಗಿನ ಭಾಗ. ಸೊ ಈ ಭಾಗ ಏನಿರುತ್ತೆ, ಸೊ ಇದರಲ್ಲಿ ಒಂದು ಅನುಕೂಲ ನಿಮಗೆ ತಂದುಕೊಡುತ್ತೆ. ಈ ಪೆಲ್ವಿಕ್ ರೀಜನ್ನಲ್ಲಿ ಅನುಕೂಲ ತಂದುಕೊಡುತ್ತೆ. ಸೊ ಹೀಗೆ ಈ ಮುದ್ರೆಯನ್ನು ನೀವು ಮಾಡಿ ನಿಮ್ಮ ಈ ನಿರುತ್ಸಾಹವನ್ನು ದೂರ ಮಾಡಿಕೊಂಡು, ನಿಮ್ಮ ನಿದ್ರಾಹೀನತೆಯನ್ನು ದೂರ ಮಾಡಿಕೊಂಡು ನೀವು ಆರೋಗ್ಯವಂತರಾಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಮುದ್ರೆಯ ಬಗ್ಗೆ ನಾನು ಈ ಒಂದು ಪುಸ್ತಕದಲ್ಲಿ ಪ್ರಾಣಾಯಾಮ ಹಾಗೂ ಸರಳ ಯೋಗಾಸನಗಳು ಅನ್ನುವಂತಹ ಪುಸ್ತಕದಲ್ಲಿ ಪೇಜ್ ನಂಬರ್ 77ರಲ್ಲಿ ನಾನು ಚಿತ್ರ ಸಮೇತ ಬರೆದಿದ್ದೀನಿ. ಈ ಪುಸ್ತಕ ಸಪ್ನಾ ಬುಕ್ ಹೌಸ್ನಲ್ಲಿ ಸಿಕ್ಕತ್ತೆ ಮತ್ತು ಬೆಂಗಳೂರಿನ RBI ಎದುರುಗಡೆ ಇರುವಂತಹ ರಾಷ್ಟ್ರೋತ್ಥಾನ ಸಾಹಿತ್ಯದಲ್ಲೂ ಕೂಡ ಈ ಪುಸ್ತಕ ಲಭ್ಯ ಇದೆ. ಸೊ ನೀವು ಅಲ್ಲಿ ಕೊಂಡ್ಕೊಳ್ಬಹುದು. ಈ ಪುಸ್ತಕ ಒಂದು ನಿಮ್ಮ ಮನೆಯಲ್ಲಿದ್ದರೆ ಅನೇಕ ನಿಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ನೀವು ಮನೆಯಲ್ಲೇ ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ರೀತಿ ಶಕ್ತಿ ಮುದ್ರೆಯನ್ನು ಆಚರಿಸಿ ಶಕ್ತಿಯನ್ನು ಪಡೆದು ಉತ್ಸಾಹಿತರಾಗಿ ನಿಮ್ಮ ಜೀವನದ ಲಕ್ಷ್ಯವನ್ನು ನೀವು ಸಾಧಿಸಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.